ಅಭಿವೃದ್ಧಿ ವಿಷಯದಲ್ಲಿ ನೀತಿ ಪಾಠ ಬೇಕಾಗಿಲ್ಲ. ಜೆಡಿಎಸ್ ಮುಖಂಡ ಎನ್ ಆರ್ ಸಂತೋಷ್ ಹೇಳಿಕೆ ವಿರುದ್ಧ ಪತ್ರಿಕಾಗೋಷ್ಠಿ ನಡೆಸಿದ ಅರಸೀಕೆರೆ ಕ್ಷೇತ್ರದ ಶಾಸಕ KM Shivalingegowda. News bureau MD Nasir, ಪತ್ರಕರ್ತರು, ಅರಸೀಕೆರೆ.
ಎಲ್ಲ ಸ್ನೇಹಿತರಿಗೆ ಸ್ವಾಗತ ಬಯಸ್ತಾ, ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ, ಪತ್ರಿಕಾ ರಂಗಕ್ಕೆ 2025ನೇ ಇಸ್ವಿಯ ಹೊಸ ವರ್ಷ ಶುಭವನ್ನು ತಂದುಕೊಡಲಿ. ಈ ಒಂದು ವರ್ಷಗಳ ಕಾಲ ಸುದೀರ್ಘವಾಗಿ ಸುಖ, ನೆಮ್ಮದಿ, ಶಾಂತಿಯಿಂದ ಬಾಳಲಿಕ್ಕೆ ಆ ಪರಮಾತ್ಮ ನಮಗೆಲ್ಲ ಅವಕಾಶವನ್ನು ಮಾಡಲಿ ಅಂತೇಳಿ ಆ ಭಗವಂತನನ್ನು ಪ್ರಾರ್ಥನೆ ಮಾಡ್ತಾ, ಇವತ್ತು ಒಂದು ನಿಮ್ಮೆಲ್ಲರಿಗೆ ಶುಭವನ್ನು ಹಾರೈಸ್ತಕ್ಕಂಥದ್ದು, ಅದರ ಜೊತೆಯಲ್ಲೇ ಕೆಲವೊಂದು ಕ್ಷೇತ್ರದ ಅಭಿವೃದ್ಧಿಯ ವಿಚಾರಗಳಲ್ಲಿ ವಿಮರ್ಶೆಯನ್ನು ಮಾಡ್ಕೋಬೇಕು. ಕೆಲವು ವಿರೋಧಿ ಪಕ್ಷದ ಮುಖಂಡರುಗಳು ಮಾಡಿರ್ತಕ್ಕಂಥ ಟೀಕೆಗಳಿಗೆ ಉತ್ತರವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥ ದೃಷ್ಟಿನಲ್ಲಿ ಈ ಪತ್ರಿಕಾಗೋಷ್ಠಿಯನ್ನು ವರ್ಷದ ಮೊದಲನೇ ದಿವಸವೇ ಶುಭವಾಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೇವೆ. ತಾವೆಲ್ಲ ಹೊಸ ವರ್ಷದಲ್ಲಿ ಇಲ್ಲಿ ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಅರ್ಪಿಸಿ ನಿಮಗೆ ಸ್ವಾಗತವನ್ನು ಬಯಸ್ತಾ, ಕೊಟ್ಟ ಮೇಲೆ ನಿಮ್ಮದೇನ್ರಿ ತೀರ್ಪು? ನಿಮ್ಮನ್ನೇನ್ರಿ ಕೇಳ್ಬೇಕು ನಾವು ತೀರ್ಪನ್ನ? ಜಲಕ್ರಾಂತಿ ಆಗಬೇಕು. ಹೌದು, ಕ್ರಾಂತಿ, ಎಲ್ಲ ಕ್ರಾಂತಿ ಆಗುತ್ತೆ. ಯಾವ ಇಡೀ 530 ಹಳ್ಳಿಗೆ ಮಹಾತ್ಮ ಗಾಂಧೀಜಿ ಕಂಡ ಕನಸು ಗ್ರಾಮ ಸ್ವರಾಜ್ಯ ಆಗಬೇಕು, ರಸ್ತೆಗಳಾಗಬೇಕು ಅಂತ ಹೇಳಿದ್ರು. ಇವತ್ತೇನಾದ್ರೂ ಆಸೆ ಈಡೇರಿಸಿದ್ರು ನಾನು ಒಬ್ಬ ಶಾಸಕ ಇದ್ದೀನಿ. 530 ಹಳ್ಳಿಗೂ ಕಾಂಕ್ರೀಟ್ ರಸ್ತೆ ಮಾಡಿಸಿದ್ದೀನಿ. ಅದಕ್ಕೆಲ್ಲ ಇದು ಮಾಡೋದು ಅಂದರೆ ಅವಕ್ಕೆ ಅನ್ಪಾರ್ಲಿಮೆಂಟ್ರಿ ಅಂತ ಯಾವ ಅಶ್ಲೀಲ ಪದಗಳಿರ್ತವೆ ಅವನ್ನು ಉಪಯೋಗಿಸ್ಬಾರ್ದು.
ಇನ್ನೊಂದು ಸರ್, ಸೇತುವೆ ನಿರ್ಮಾಣದಲ್ಲಿ ಕಾಮಗಾರಿ ಅಕ್ರಮ ಮಾಡಿದ್ದಾರೆ.
ಅದನ್ನು ಹೇಳ್ತೀನಿ. ಸೇತು ಒಂದು ನಿಮ್ಮ ಪತ್ರಿಕೆಗಳಲ್ಲಿ ಬಂದಿದೆ. ಒಬ್ಬರು ಇಲ್ಲಿಯ ಮುಖಂಡರು ಟೀಕಾತ್ಮಕವಾಗಿ ಮಾತನಾಡ್ತಾರೆ. ಕ್ರಾಂತಿ ಮತ್ತು ಈ ಥರದ ಪದಗಳಿಂದ ಈ ತಾಲೂಕು ಉನ್ನತೀಕರಣಕ್ಕೆ ಬರಲಿಕ್ಕೆ ಸಾಧ್ಯ ಇಲ್ಲ. ನೀವು ನಮಗೆ ಹಸಿರು ಜಲಕ್ರಾಂತಿ ಬೇಕು, ಈ ಥರದ ಕ್ರಾಂತಿಗಳ ಮಾತಿನ ಅವಶ್ಯಕತೆ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ನಾನು ಅವರಿಗೆ ಈ ಸಂದರ್ಭದಲ್ಲಿ ಉತ್ತರವನ್ನು ಕೊಡಲಿಕ್ಕೆ ಬಯಸ್ತೇನೆ. ಅರಸೀಕೆರೆ ತಾಲೂಕಿನಲ್ಲಿ ಸಾವಿರದ
ಸೈಲೆಂಟ್ ಹಾಕ್ರಿ.
ಯಾರ ಸೈಲೆಂಟ್ ಒಂದೇ ಒಂದು ವಸತಿ ಶಾಲೆ ಇದ್ವಿ. ಇಡೀ ದೇಶ ದಿಕ್ಕುಗಳಲ್ಲಿ ವಸತಿ ಶಾಲೆಗಳನ್ನು ಮಾಡಿ ಇವತ್ತು 3,000 ರಿಂದ 4,000 ಜನ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಇಂಜಿನಿಯರಿಂಗ್ ಕಾಲೇಜ್ ಇತ್ತ, ಪಾಲಿಟೆಕ್ನಿಕ್ ಇತ್ತ, ITI ಇತ್ತ, ಎಲ್ಲ ಏನು ಬೇಕು ಅರಸೀಕೆರೆಗೆ, ಒಂದು ತಾಲೂಕಿಗೆ ಒಂದು ಸಮೃದ್ಧಿ ಆಗಬೇಕು ಅಂತಕ್ಕಂಥದ್ದಕ್ಕೆ ಪೂರ್ಣ ಪ್ರಮಾಣದಲ್ಲಿ ಇವತ್ತು ಹಾಸ್ಟ್ಲು ಮತ್ತೊಂದು ವಸತಿ ಶಾಲೆಗಳಲ್ಲಿ ಎಷ್ಟು ವಿದ್ಯಾರ್ಥಿಗಳು, ಎಷ್ಟು ಸಾವಿರ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಇದೆಲ್ಲ ಗೊತ್ತಾಗೋದಿಲ್ಲ ನಮಗೆ. ಹೋಗ್ಬಿಟ್ಟು ದೊಡ್ಡ ಮನುಷ್ಯಂಗೆ ಅಲ್ಲಿ ಕೂತ್ಕೊಂಡು ಏನೋ ಇದು ಮಾಡಿದಿರಿ, ಏನಿದೆ ಇದೆಲ್ಲ? ಇದಕ್ಕೆ ನೀವು ಉತ್ತರ ಹೇಳಬೇಕಷ್ಟೆ, ನಾನಲ್ಲ ಹೇಳೋದು. ನೀವು ಉತ್ತರ. ಜಲಕ್ರಾಂತಿ ಆಗಿದೆಯೋ ಇಲ್ವೋ ಅರಸೀಕೆರೆಯಲ್ಲಿ ಅಂತಕ್ಕಂಥದ್ದನ್ನ ನೀವು ಹೇಳ್ಬೇಕು.
24x7.
ಭೂಮಿಯನ್ನು ಬದಲಿ ಫಾರೆಸ್ಟ್ಗೆ ಲ್ಯಾಂಡನ್ನು ಬಿಟ್ಕೊಟ್ಟಿದ್ವಿ. ಬಿಟ್ಕೊಟ್ಟು ಈಗ ಅವರು ಇನ್ನೂ ಕ್ಲಿಯರೆನ್ಸ್ ಕೊಟ್ಟಿಲ್ಲ. ಇವತ್ತು ನಾಳೆ ಅಂತ ಇದ್ದಾರೆ. ಈ ವಾರದಲ್ಲಂತೂ ಯಾವುದೇ ಕಾರಣದಿಂದ ಕ್ಲಿಯರೆನ್ಸನ್ನು ತರ್ತೀವಿ. ಕ್ಲಿಯರೆನ್ಸನ್ನು ತಂದು ನೀರನ್ನು ಅರಸೀಕೆರೆ ಕಡೆಗೆ, ಈ ಕಡೆ ತುಮಕೂರು ಕಡೆಗೆ ತಗೊಂಡು ಹೋಗ್ಬೇಕು ಅನ್ನೋದು ನಮ್ಮ ಆಸೆ. ಅದು ಬಿಟ್ಟರೆ ಇನ್ಯಾವ ಕ್ರಾಂತಿ ಅಲ್ಲ. ಜನ ಕ್ರಾಂತಿ ಮಾತಾಡಿದರು, ಜನನ ನಾನು ಸುಮ್ಕಿರಿಸಿದ್ದೀನಿ. ಜನ ಮಾಡಕ್ಕೆ ಹೊಂಟಿದ್ರು, ಎಸಿತೀವಿ, ಎಸ್ಬಿಟ್ಟು ನೀರು ತಗೊಂಡು ಹೋಗ್ಬಿಡೋಣ ಅಂತ ಹೇಳಿ ಮಾತಾಡಿದ್ರು. ಅವತ್ತೇ ಇದಕ್ಕಾಗಕ್ಕೆ ಅವಕಾಶ ಕೊಡ್ಬಿಡಿ, ಜಲ್ದಿ ಜಲ್ದಿ ಕೆಲಸ ಮಾಡಿ ಅಂತ ಹೇಳಿದ್ದೀನಿ. ಇವ್ರಂಗಲ್ಲಿ ಕೂತ್ಕೊಂಡು ಇದ್ರ ಪುಕ್ಕಟ್ಟೆ ಭಾಷಣ ಮಾಡೋದಲ್ಲ, ನೀರು ತರಬೇಕು. ಯಾರು ಎತ್ತಿನೊಳೆನ ಯಾರು ತಂದರಂಗಾರೆ? ಎತ್ತಿನೊಳೆ ಹೋರಾಟ ಮಾಡಿದ ಇತಿಹಾಸ ಗೊತ್ತಿಲ್ವಾ? ಸ್ವತಂತ್ರ ಭಾರತ ಬಂದು 75 ವರ್ಷಗಳವರೆಗೆ ನಾನು ಈ ತಾಲೂಕಿನ ಶಾಸಕನಾಗೋವರೆಗೆ ಯಾವುದೇ ಒಂದು ಕುಡಿಯ ನೀರಿನಿಂದ ಹಿಡಿದು ಯಾವುದೇ ಒಂದು ಅಂತರ್ಜಲವನ್ನು ಹೆಚ್ಚಿಸ್ತಕ್ಕಂಥ, ಜಲಕ್ರಾಂತಿ ಮಾಡ್ತಕ್ಕಂಥ ಕೆಲಸ ಆಗಿರಲಿಲ್ಲ ಅನ್ನೋದು ನಿಮಗೂ ತಿಳಿದಿರ್ತಕ್ಕಂಥ ವಿಚಾರ, ಇಡೀ ಅರಸೀಕೆರೆ ತಾಲೂಕಿನ ಜನತೆಗೆ ಗೊತ್ತಿರ್ತಕ್ಕಂಥ ವಿಚಾರ. ನಾನು ಎರಡು ಪದಗಳನ್ನು ಬಳಸಿದ್ದೆ. ಏನಕ್ಕೆ? ಎತ್ತಿನೊಳೆ ಆ ಹೋರಾಟ ಹಿನ್ನೆಲೆ ಹೇಳ್ತೀನಿ. ಇವತ್ತು ಬಂದಿದೆ ನೀರು, ಅರಸೀಕೆರೆ ದಡಕ್ಕೆ ಬಂದಿದೆ. ಆ ದಡದಿಂದ ಹರಿದು ಬಂದ ಅರಸೀಕೆರೆ ತಾಲೂಕಿನ ಎಲ್ಲ ಕೆರೆಗಳು ತುಂಬತಕ್ಕಂಥ ನೀರು ಇವತ್ತು ಹೋಗಿ ಎಲ್ಲಿಗೆ ಸೇರ್ತಾ ಇದೆ? ವಾಣಿವಿಲಾಸ ಸಾಗರಕ್ಕೆ ಹೋಗ್ತಾ ಇದೆ. ಅಲ್ಲಿ ನೀರು ಅಲೋಕೇಶನ್ ಆಗಿಲ್ಲ. ನೀರು ಅಲೋಕೇಶನ್ ಆಗಿರೋದು ಪ್ರಥಮ ಬಾರಿಗೆ ಅರಸೀಕೆರೆಯ ಅಲ್ಲ, ಸಕಲೇಶ್ಪುರದ ಬೈರ್ಗೊಂಡ್ಲಿನಲ್ಲಿ ನೀರನ್ನು ಎತ್ತಿದರೆ ಸೀದಾ ಅರಸೀಕೆರೆ ತಾಲೂಕಿನ ಕೆರೆಗಳಿಗೆ ಮೊದಲು ನೀರು ಬರೋದು, ಇನ್ನೆಲ್ಲಿಗೂ ನೀರು ಮಂಜೂರಾತಿ ಆಗಿಲ್ಲ. ಆದರೆ ಯಾಕೆ ಆ ನೀರನ್ನು ವಾಣಿವಿಲಾಸ ಸಾಗರ ತಗೊಂಡೋದ್ರು ಅಂದರೆ, ಈ ವರ್ಷ ನೀರನ್ನು ಟೆಸ್ಟ್ ಮಾಡಲೇಬೇಕು, ನೀರನ್ನು ಎತ್ತಿ ಎಷ್ಟು ಸಾಮರ್ಥ್ಯದ ನೀರು ನಮಗೆ ಸಿಗುತ್ತೆ ಅನ್ನೋದು ನೋಡಲೇಬೇಕು ಅಂತ ಹೇಳಿ ನದಿಗಳಿಗೆ ಬಿಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ನೀರನ್ನು ಮೇಲಕ್ಕೆ ಎತ್ತಿದವು. ಎತ್ತಿ ತಿಂಗಳಾನುಗಟ್ಟಲೆ ನೀರು ಹರಿದು ವಾಣಿವಿಲಾಸ ಸಾಗರ ತುಂಬಿತು. ಆ ನೀರೆಲ್ಲ ಅರಸೀಕೆರೆ ತಾಲೂಕಿಂದ ತುಮಕೂರು, ಕೋಲಾರದವರೆಗೂ ಹೋಗಬೇಕಾದಂಥ ನೀರು. ಆ ನೀರು ಇವತ್ತು ನಮಗೆ ಸಿಗದಂಗೆ ಮಾಡಿದವ್ರು ಯಾರು? ಅರಣ್ಯ ಇಲಾಖೆ. ಅರಣ್ಯ ಇಲಾಖೆಯವರು ಎಂಥ ತಪ್ಪು ಮಾಡಿದ್ದಾರೆ ಅದರಲ್ಲಿ, ಫಸ್ಟು ರೈತರಿಗೆ ಎಲ್ಲನೂ ಅಗದು ಬಿಟ್ಟಿದ್ದಾರೆ. 8 ಕಿಲೋಮೀಟ್ರನ್ನ ಫಾರೆಸ್ಟ್ನೊಳಗೆ ಬಂದುಬಿಟ್ಟಿದೆ ಚಾನಲ್. ಪೂರ್ಣ ಪ್ರಮಾಣದಲ್ಲಿ ಆ ಚಾನಲ್ನ ಎಲ್ಲದಕ್ಕೂ ಆ ರೈತರು ಫಾರೆಸ್ಟಿನ ಜಮೀನು ಅಂತ ಈಗ ಬಂದಾರಲ್ಲ, ಅವರಿಗೆಲ್ಲ ಪರಿಹಾರನೂ ನಮ್ಮ ಎತ್ತಿನೊಳೆಯಿಂದ ಕೊಟ್ಬಿಟ್ಟಿದೆ. ಪೂರ ಜನತೆ, ಅವ್ರಿಗೆ ಇವರಿಗೆ ಅಂತಲ್ಲ, ಅವರಿಗೆಲ್ಲ ಪಾಣಿ ಇದೆ. ಆಮೇಲೆ ಇವರು ಬಂದು ಇನ್ನು 3 ಕಿಲೋಮೀಟ್ರ್ ಇದೆ, 3 ಕಿಲೋಮೀಟ್ರ್ ಇನ್ನು 15 ದಿವಸ 20 ದಿವಸದಲ್ಲಿ 3 ಕಿಲೋಮೀಟ್ರ್ ಆಗೋದು. ಇಲ್ಲಾಶಿ ನೀರನ್ನು ತುಮಕೂರಿನವ್ರಿಗೂ ಹರಿಸೋದು ಅಂತೇಳಿ ನಾವು ತೀರ್ಮಾನ ಮಾಡಿದರೆ, ಕೊನೆ 3 ತಿಂಗಳಲ್ಲಿ 2 ತಿಂಗಳಲ್ಲಿ ಇವ್ರು ಬಂದು ಅಲ್ಲಿ ಜಾಗ ಕೊಡಲ್ಲ ಅಂತೇಳಿ ಪ್ರೊಟೆಸ್ಟ್ ಮಾಡಿದ್ರು. ಪ್ರೊಟೆಸ್ಟ್ ಮಾಡಿ ಸೆಂಟ್ರಲ್ ಗೌರ್ಮೆಂಟ್ನವರು ತಗೊಂಡ್ರು.
ನಮ್ಮ DK Shivakumar ಅವರು, ಮುಖ್ಯಮಂತ್ರಿಗಳು ಇಬ್ಬರೂ ಹೋಗಿ ಸೆಂಟ್ರಲ್ ಗೌರ್ಮೆಂಟನ್ನು ಕನ್ವಿನ್ಸ್ ಮಾಡೋಕ್ಕೆ ಪ್ರಯತ್ನ ಮಾಡಿ ಫಾರೆಸ್ಟ್ ಇಲಾಖೆಯಲ್ಲಿ ಒಪ್ಪಲಿಲ್ಲ. ಕೊನೆಗೆ ಒಂದು ಅಂತಿಮ ತೀರ್ಮಾನ ಆಗಿ ಈಗ ಫಿಕ್ಸ್ ಮಾಡಿ ಈಗ ನೀರು ಎಲ್ಲಿಗೆ ಬಿಡೋದು ಅಂತ ಬಂದಾಗ ವಾಣಿವಿಲಾಸ ಸಾಗರ ಬಿಟ್ಟು ಅವತ್ತು ಆ ಜನರ ರೋಷ, ಆ ಜನರ ಭಾವನೆ ಏನಿತ್ತು ಅಂದರೆ ಯಾರು ಏನು ಮಾಡೋಣ ಅಂತಕ್ಕಂಥ ಭಾವನೆ. ಅಲ್ಲಿ ಒಂದು 500ರಿಂದ 1000 ಜನ ನನ್ನ ಜೊತೆ ಬಂದಿದ್ರು ಅವತ್ತು. ಆ ಐದಳ್ಳ ಕಾವಲ್ ಅಂತ ನಿಟ್ಟೂರಿಂದ ಈ ಕಡೆ ಮತ್ತೆ ಕರ್ಕೊಂಡು ಹೋದಾಗ ದಂಡು ದಂಡು ಬತ್ತು, ದಂಡು ದಂಡು ಬಂದು ನೀರನ್ನ ಬರಲಿಕ್ಕೆ ಬಿಡ್ತಾ ಇಲ್ವಲ್ಲ, ಇಲ್ಲಿ ನೀರು ನಮ್ಗೆ ಇವತ್ತು ಸಾರಿ ಅರಸೀಕೆರೆ ತಾಲೂಕಿಗೆ ಈ ಭಾಗವಾಗಿ ತುಮಕೂರಿಗೆ ಹೋಗೋದಿಲ್ವಲ್ಲ ಅಂತೇಳಿ ಜನ ಆಕ್ರೋಶ ಭರಿತರಾಗಿದ್ದರು. ಆಕ್ರೋಶ ಭರಿತರಾಗಿದ್ದಾಗ ನಾವು ಅದೇ ಮಾತನ್ನು ಅಲ್ಲೂ ಹೇಳಿದ್ದೇನೆ, ಇಲ್ಲೂ ಹೇಳಿದ್ದೇನೆ. ಜನ ಏನು ಬೇಕಾದ್ರೂ ಅದು ಬಾಂಬ್ ಎಸೆಯಕ್ಕೆ ಬೇಕಾದರೂ ತಯಾರಾಗಿದ್ರು ಅಂತ ಹೇಳಿದರು. ಆ ಮಟ್ಟದ ಹಾಕಿಬಿಟ್ಟು ಲಾಸ್ಟ್ ನೀರು ಈಚೆ ಕಡೆಗೆ ತಗೊಂಬಂದ್ಬಿಡೋಣ ಮಾತನ್ನು ನನಗೆ ಬಂದು ಹೇಳಿದ್ರು. ಇಲ್ಲ ಒಂದು ಇದನ್ನೇ ಹಾಕಿಬಿಡೋಣ, ಹಾಕ್ಬಿಟ್ಟು ಲಾಸ್ಟ್ ನೀರನ್ನ ನಾವು ತಗೊಂಡೋಗೋಣ ನೀರನ್ನ ಅನ್ನೋ ಮಟ್ಟಕ್ಕೆ ಜನ ಮಾತನಾಡಿ. ನೀರು ಅಂದರೆ ಅಷ್ಟು ಆಸೆ, ಅಭಿಲಾಷೆ. ಅದಕ್ಕೆ ಆ ಪದನ ಅವತ್ತು ಅಲ್ಲಿ ಮತ್ತೆ ಹೈಕಮಾಂಡಲ್ಲಿ ನೋಡ್ರಿ, ಅವತ್ತೇ ಜನ ಹಾಕಕ್ಕೆ ಓಡಾಡ್ತಿದ್ರು, ಇನ್ನು ಜಲ್ದಿ ಮಾಡಿ ಅಂತ ಹೇಳಿ ಮಾಡಿ ಆಮೇಲೆ ಕೇಂದ್ರ ಸರ್ಕಾರಕ್ಕೆ ಹೋಗಿ ಆ ಏನು ಎಕರೆ ಜಾಗ ಹೋಗಿದೆ ಅವ್ರದ್ದು ಫಾರೆಸ್ಟ್, ಆ ಅರಸೀಕೆರೆಯವರು ನಾನು 4 ಸಾರಿ MLA ಮಾಡಿದ್ದಕ್ಕೆ ಅರಸೀಕೆರೆಗೆ ತುಂಬಬೇಕು. ಅರಸೀಕೆರೆ ನಗರ ಈಗ ಇಂಡೋರ್ ಸ್ಟೇಡಿಯಂ ಯಾರು ನೀವು ಕೇಳಿದ್ರ? ಇವತ್ತು 6 ಕೋಟಿ ರೂಪಾಯಿ ಇಂಡೋರ್ ಸ್ಟೇಡಿಯಂ. ನೀವು ಹೋಗಿ ಎಷ್ಟು ಬರ್ಬೋದು ಬಾರ. ಯಾರು ಕಬಡ್ಡಿ ಆಡ್ತೀರಾ, ವಾಲಿಬಾಲ್ ಆಡ್ತೀರಾ, ಖೋಖೋ ಆಡ್ತೀರಾ, ಏನು ಮಾಡೋದು ಎಲ್ಲ ಇದು ಗರ್ಲ್ಸ್ ಹೈಸ್ಕೂಲ್, ಇದು ಜೂನಿಯರ್ ಕಾಲೇಜ್ ಆವರಣ. ಯಾಕೆ ಅಂದರೆ ಎಲ್ಲ ವಾಕ್ ಹೋಗ್ತಾರೆ, ವಾಕ್ ಹೋಗಿ ಬಂದು ಇಂಡೋರ್ ಒಳಗೆ ಸ್ಟೇಡಿಯಂ ಒಳಗೆ ಎಲ್ಲನೂ ಮಾಡ್ಕೊಂಡು ಹೋಗ್ತಾರೆ. ಎಲ್ಲ ಏನು ಜಿಮ್ಮಿಂಗು, ಇದು ಡಬ್ಬಲ್ಸು ಏನೇನು ಇರುತ್ತೆ ಅವ್ರಿಗೆ. ಇನ್ನೆಲ್ಲಾರ ಮಾಡಿದ್ರೆ ನಾವು ಇಲ್ಲಿಂದ ಇಲ್ಲಿ ಬಂದು ಸ್ಟೇಡಿಯಂ ತಗೋ, ಸ್ಟೇಡಿಯಂ ತಗ ಬಂದರೆ ಇಲ್ಲಿ ಬರಲ್ಲ. ಅಲ್ಲಿ ಮಾಡ್ತಾ ಅಲ್ಲಿ ನಡೀತಾರೆ ಕೆರೆ ಒಳಗೆ. ಕೆರೆ ಒಳಗೆ ನಡೆದವರು ಅಲ್ಲೇ ಸ್ವಿಮ್ಮಿಂಗ್ ಇರುತ್ತೆ.
ಸ್ಟೇಡಿಯಂ
ಎಲ್ಲಿ ಕೆರೆ ತಿಂಗಳೊಳಗಡೆ ಸ್ವಿಮ್ಮಿಂಗ್ ಪೂರ್ತಿ ಮಾಡ್ತೀವಿ. ತಿಂಗಳೊಳಗಡೆ ಕೆರೆ ಸ್ವಿಮ್ಮಿಂಗು.
ಜೇನುಕಲ್ ಕ್ರೀಡಾಂಗಣದ್ದು ಮೂಲಭೂತ ಸೌಲಭ್ಯ ಜೇನುಕಲ್ ಕ್ರೀಡಾಂಗಣದ್ದು.
ಅಣ್ಣಾ ಹಜಾರೆ, ಇದು ಬರೀರಿ ಬೇಕಾರೆ, ಅಣ್ಣಾ ಹಜಾರೆ, ಬಾಂಬೆ ಅಣ್ಣಾ ಹಜಾರೆ ಬೆಟ್ಟದ ಮೇಲೆ ನೀರು ಇದನ್ನು ಬರೀತಾರೆ. ಶಾಂತಕುಮಾರ್ ಒಂದು ನಿಮಿಷ. ಬೆಟ್ಟದ ಮೇಲೆ ಬೆಟ್ಟ, ಆ ಬೆಟ್ಟದ ಮೇಲೆ ಅಣ್ಣಾ ಹಜಾರೆ ಬೆಳೆ ಬೆಳೀತಾರೆ, ಹಣ್ಣು ಹಂಪಲು ಬೆಳೀತಾರೆ. ಅಲ್ಲಿ ಹೋದ ನಾವು ವಿಧಾನಸಭೆಯಿಂದ ನಾವು ಹೋಗಿ ಅವ್ರು ಮಾಡಿದ್ದು ನೋಡಿ ಹೆಂಗ್ ಮಾಡಿದ್ದಾರೆ, ಏನಿಲ್ಲ, ಒಂದು 5 ಎಕರೆ ಮಟ್ಟ ಮಾಡೋದು, ಅದ್ರ ಮೇಲ್ಗಡೆ ಒಂದು ಕಟ್ಟೆ ಕಟ್ಟೋದು, ಚೆಕ್ ಡ್ಯಾಮ್ ಕಟ್ಟೋದು, ಚೆಕ್ ಡ್ಯಾಮ್ ಕಟ್ಟೋದು, ನೀರು ನಿಲ್ಸೋದು, ಆ ನೀರನ್ನೆಲ್ಲ ಅಲ್ಲೇ ಸ್ಟಾಕ್ ಮಾಡೋದು, ಅಲ್ಲಿಂದ ನೀರನ್ನ ಅಂತರ್ಜಲ ತಗೊಂಡು ಹನಿ ನೀರಾವರಿಯಲ್ಲಿ ಮತ್ತೊಂದರಲ್ಲಿ ನೀರನ್ನು ಮಾಡಿಕೊಂಡು ಹೈ ಕ್ಲಾಸ್ ಬೆಳೆ ಬೆಳೆದ. ಏನು 20 ಕಿಲೋಮೀಟರ್ ಆಗುತ್ತೆ ಅದು ಬೆಟ್ಟ, ಎಷ್ಟು ಕಿಲೋಮೀಟರ್ ಆಗುತ್ತೆ ಅಂತ ಗೊತ್ತಿಲ್ಲ. ನಾವೊಂದು ಅರ್ಧಕ್ಕೂ ವಾಪಸ್ ಬಂದ್ವಿ, ರೋಡ್ ಇರೋವರೆಗೂ ಹೋಗಿ ವಾಪಸ್ ಬಂದ್ವಿ. ಅಂತ ನೋಡಿಕೆ ಬಂದ ಮೇಲೆ ಅನ್ನಿಸ್ತು, ಇವತ್ತು ಇರಕಲ್ ಗುಡ್ಡ ಏನು ಅರಸೀಕೆರೆ ತಾಲೂಕಿಗೆ ದೈವದತ್ತವಾಗಿ ಬಂದಿರತಕ್ಕಂಥ ಗುಡ್ಡಗಳಿದಾವೆ, ಈ ಗುಡ್ಡಗಳ ನೀರನ್ನು ಆಚೆ ಕಡೆಗೆ ಬಿಡಬಾರ್ದು ಅಂತೇಳಿ ಪ್ರತಿಯೊಂದು ಹಳ್ಳಕ್ಕೂ ಹೋಗಿ ನೋಡ್ರಿ, ಚೆಕ್ ಡ್ಯಾಮ್ ನಿಂತಂಗೆ ಸಾವಿರಾರು ಚೆಕ್ ಡ್ಯಾಮ್ಗಳು ಕಟ್ಟಿಸಿ ಅಂತರ್ಜಲನ ಹೆಚ್ಚಿಸಿದ್ದೀನಿ. ಇದು ಜಲಕ್ರಾಂತಿ ನಾನು ಮಾಡಿರೋದು. ಜಲಕ್ರಾಂತಿ ಕಣ್ರಿ, ಎಷ್ಟು ಚೆಕ್ ಡ್ಯಾಮ್ ರೀ. ಇವತ್ತು ಹೋಗಿ ನೋಡ್ರಿ ಯಾವ್ಯಾವ ಡ್ಯಾಮಲ್ಲಿ ನೀರು ನಿಂತವೆ ಅನ್ನೋದ. ಇವತ್ತು ಹೋಗಿ ನೋಡ್ರಿ ಯಾವ್ಯಾವ ಡ್ಯಾಮ್ಗಳಲ್ಲಿ, ಚೆಕ್ ಡ್ಯಾಮ್ಗಳಲ್ಲಿ ನೀರು ನಿಂತವೆ. ಒಂದು ಹಳ್ಳಕ್ಕೆ ಒಂದಲ್ಲ 10, 15, 20 ಚೆಕ್ ಡ್ಯಾಮ್ ಹಾಕಿದ್ವಿ. 20 ಚೆಕ್ ಡ್ಯಾಮ್ ಹಾಕಿದ್ವಿ. ಆ ಚೆಕ್ ಡ್ಯಾಮಲ್ಲಿ ನೀರು ನಿಂತದ್ದೆಲ್ಲ ಅಂತರ್ಜಲ ಇಳಿಯುತ್ತೆ, ಬೋರ್ವೆಲ್ ಓಡ್ತವೆ, 10 ಅಡಿಗೆ ನೀರು ಸಿಗ್ತಾ ಇದೆ ಇವತ್ತು ಕಣ್ಕಟ್ಟೆ ಹೋಬಳಿ. ಕಣ್ಕಟ್ಟೆ ಹೋಬಳಿ ಬರಡು ಅಂತ ಹೇಳ್ತಾ ಇದ್ರು. ಇವತ್ತು ಏನಾಗಿದೆ ಕಣ್ಕಟ್ಟೆ ಹೋಬಳಿದ್ದು ನೋಡೋಕ್ಕಾಗುತ್ತೆ ನಿಮ್ಮ ಕೈಲಿ? ಕೂತ್ಕೊಂಡು ಜಲಕ್ರಾಂತಿ ಆಗಿದೆ ಇಲ್ಲೋ ಅಂತ. ನಾನು ಬರೋವರೆಗೂ ಕುಡಿಯೋಕೆ ನೀರಿತ್ತೆ ಅಂದರೆ ಅರಸೀಕೆರೆ ತಾಲೂಕಿಗೆ ಕುಡಿಯೋಕೆ ನೀರಿತ್ತ. ಬೆಳಗಾಂ ಅಧಿವೇಶನದಲ್ಲಿ ಕಣ್ಣೀರು ಹಾಕಿ ಇಡೀ 530 ಹಳ್ಳಿ ನೀರು ತಂದು ಕೊಟ್ಟನ್ರಿ. ಹೇಮಾವತಿ ನದಿಯಿಂದ ಫಿಲ್ಟರ್ ನೀರನ್ನ ಯಾರು ತಂದರು? ಅರಸೀಕೆರೆ ತಾಲೂಕಿನ ಅಭಿವೃದ್ಧಿ ಬಗ್ಗೆ ಕರ್ನಾಟಕ ರಾಜ್ಯದ ಜನ ಮೆಚ್ಚರೆ. ನೀನು ಮೆಚ್ಚಬೇಕಾದ್ರ ಪುಣ್ಯಾತ್ಮರ ನೀವು, ನಿಮ್ಮನ್ನೇನು ಇದು ಮಾಡಬೇಡಿ ಅಂತ ಹೇಳಕ್ಕಲ್ಲ, ಮೆಚ್ಚಿಸಿ ಅಂತ ಹೇಳಲ್ಲ, ನಿಮ್ಮನ್ನು ಮೆಚ್ಚಕ್ಕೂ ಬಂದಲ್ಲ ನಾನು. ಕ್ಷೇತ್ರದ ಜನ ಅದನ್ನು ನಂಬಿರೋವತ್ತಿಗೆ ಎಂತೆಂಥ ಅತಂತ್ರ ಸ್ಥಿತಿ ಬಂದ್ರೂ 4 ಸಾರಿ ನಾನು ಯಾವ ಪಕ್ಷದಲ್ಲಿ ನಿಂತರೂ ಜನ ಆಯ್ಕೆ ಮಾಡಿದ ನಾನು. ಅದೇ ಸಾಕ್ಷಿ, ಅದೇ ಸಾಕ್ಷಿ. ಜನ ಪಕ್ಷದ ನಾಯಕರು ಏನಂತ ಇದ್ರು? ನೀರು ಬರ್ತವೆ ಅಂತ ಹೇಳ್ತಿದ್ರ, ನೀರು ಬರ್ತವೆ ಅಂತ ಹೇಳ್ತಿದ್ರ. ಇದೊಂದು ಬೋಗಸ್ಸು.
ಗುಂಡಿ ತೋಡ್ಕೊಳ್ಳಿ ಅಂತ ಹೇಳಿದ್ರು. ಗುಂಡಿ ತೋಡ್ಕೊಂಡು ನೀರು ನಿಲ್ಲಿಸ್ಕೊಳ್ಳಿ ಅಂತ ಹೇಳಿದ್ರು.
ಇವರು ಅದನ್ನು ವಿರೋಧ ಮಾಡಿಸಿದಂಥವ್ರು. ಇವರಿಗೆ ಅವ್ರ ನಾಯಕರಿಗೆ ಹೇಳಿ, ಇವತ್ತು ನೀರು ಬಂದವಲ್ಲ ಹರಿದು ಅಲ್ಲೋಗಿ ವಾಣಿವಿಲಾಸ ತುಂಬಿರ್ಬೋದು, ಮುಂದಿನ ಸರಿ ತುಂಬ್ತಾವಲ್ಲ ಅರಸೀಕೆರೆ ತಾಲೂಕು ನಾವು ಈ ಕಡೆಯಿಂದ ತುಮಕೂರವ್ರು ಕೆರೆ ಕೆರೆ ಇದಕ್ಕೆ ಅವ್ರ ಉತ್ತರ ಇದು ಹೇಳೋದು ಬಿಟ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ನಾವೇನು ಬೇಕು ಅಂತ ಇದು ಮಾಡಕ್ ಹೊಂಟಿದೀವ?
ಸರ್, ಇನ್ನೇನೇನು ಪೆಂಡಿಂಗ್ ಇದೆ ಅನ್ಸುತ್ತೆ?
ಯಾವುದ್ರಲ್ಲಿ?
ಎತ್ತಿನಹೊಳೆ ನಮಗೆ ಬರೋಕ್ಕೆ
ಏನು ಎತ್ತಿನೊಳಗೆ ಪೆಂಡಿಂಗ್ ಇಲ್ಲ, ಅದು ಆಗ್ಬಿಟ್ರು ಮುಗಿದೋಯ್ತು. ನಮ್ಮ ಅರಸೀಕೆರೆ ತಾಲೂಕಿನ ಅಪ್ ಟು ತುಮಕೂರು ಎಲ್ಲೂ ಅಡಚಣೆ ಇಲ್ಲ.
3 ಕಿಲೋಮೀಟ್ರ್ ಆದ್ರೆ ಮುಗಿದೋಯ್ತಲ್ಲ.
3 ಕಿಲೋಮೀಟರ್ ಆಗ್ಬಿಟ್ರೆ ಇನ್ನು ಎಲ್ಲೂ ಅಡಚಣೆ ಇಲ್ಲ. ಇಲ್ಲಿ ಈ ಮುದುಡಿ ಹತ್ರ ಒಂದು ಕ್ರಾಸಿಂಗ್ ಸೇತುವೆ ಆಗಬೇಕು, ಅದೊಂದು ಮಾಡ್ತಾ ಇದ್ದಾನೆ ಅವನು. ಹಗಲು ರಾತ್ರಿ 8 ದಿನಕ್ಕೆ ನಾನು ಒಂದು ತಿಂಗಳೊಳಗೆ ಮುಗಿಸ್ಕೊಡ್ತೀನಿ ಅಂತ ಹೇಳಿದಾನೆ. ನಮಗೆ ಇದಿಲ್ಲ. ನಮಗೇನು ಈಗ ಇಡೀ ಅರಸೀಕೆರೆ ತಾಲೂಕಿನ ಕೆರೆಗಳಿಗೆ ಸಬ್ಲೈನ್ ಎಳಿಬೇಕು, ಪೈಪ್ ಲೈನ್ಗಳು ಎಳಿಬೇಕು. ಅದಕ್ಕೆ 370 ಕೋಟಿ ಮಂಜೂರಾಗಿದೆ. ಆ 370 ಕೋಟಿ ಎಸ್ಟಿಮೇಟ್ ಐತೆ. ಅದನ್ನು ಕರ್ಕೊಂಬಂದು CM ಹತ್ರ ನಾವು ಇದು ಶಂಕುಸ್ಥಾಪನೆ ಹಾಕಿಸಿ ಆ ಎಲ್ಲ ಕೆರೆಗಳಿಗೂ ಪೈಪ್ ಲೈನ್ ಜೋಡಿಸ್ಬೇಕು ಅಂತ ನಾವು ಓಡಾಡ್ತಾ ಇದ್ದೀವಿ. ಇಲ್ಲಿಂದ ಮತ್ತೆ ತಳ್ಳೂರು ಕೆರೆನ ಸ್ಟೋರೇಜ್ ಟ್ಯಾಂಕ್ ಮಾಡ್ಕೊಂಡು ತಳ್ಳೂರು ಕೆರೆಯಿಂದ ಕೆಂಕೆರೆ ಕೆರೆವರೆಗೂ ತಗೊಂಡು ಹೋಗ್ಬೇಕು, ಲಿಫ್ಟ್ ಮಾಡಬೇಕು ಅಂತ ಎಸ್ಟಿಮೇಟ್ ಆಗಿದೆ 370 ಕೋಟಿ. ಏನಾದ್ರು ಮಾಡಿ ಗಣಸಿ ಇಡೀ ಅರಸೀಕೆರೆ ತಾಲೂಕಿನ ಎಲ್ಲ ಕೆರೆಗಳಿಗೆ ಏನೇನು PWMI ಕೆರೆಗಳಿದ್ದಾವೆ ಅವನ್ನೆಲ್ಲ ತುಂಬಿಸ್ಬೇಕು ಅನ್ನೋದು ನಮ್ಮ ಹೋರಾಟ. ಇವೆಂಥದ್ದು ಇದ್ರ ಭಾಷಣ, ಸಂತೆ ಭಾಷಣ ಮಾಡಕ್ಕೆ ಹೋಗ್ಯಾರ. ಹಾಗಾಗಿ ಜಲಕ್ರಾಂತಿ ಮಾಡಿದ್ರೆ ಶಿವಲಿಂಗೇಗೌಡ ವಿಧಾನಸಭೆಯಲ್ಲಿ ಈ ಎತ್ತು ಮಂಗಳೂರಿನವರು ನಮ್ಮ ಮೀನು ಸಾಯ್ತವೆ, ನೀರು ಬಿಡಕ್ಕಾಗಲ್ಲ ಅಂದಾಗ ವಿಧಾನಸಭೆಯಲ್ಲಿ ನಿಮ್ಮ ಮೀನು ಸಾಯ್ತವಪ್ಪ, ನಮಗೆ ತಿಗ ತಕ್ಕೊಳಕ್ ನೀರಿಲ್ಲ ಅಂತ ಹೇಳಿದ್ವಿ. ಅಂತ ಅದೋ ಮಾತುಗಳನ್ನು ಭಾಷಣ ಬಳಸಿದ್ರಿಂದಲೇ ಮಂಗಳೂರಿನ ನಮಗೆ ನೀರು ಕೊಟ್ಟಿದ್ದು. ಗೊತ್ತಿತ್ತೆ ನಮಗೆ ಹೆಂಗೆ ನೀರು ತರಬೇಕು, ಏನು ಮಾಡಬೇಕು. ಅವತ್ತು ಹೇಳಿದೆ ನಮಗೆ ಈ ನೀರು ಕೊಡೋಕ್ಕಾಗಲಿಲ್ಲ. ದಕ್ಷಿಣ ಕರ್ನಾಟಕದಲ್ಲಿ KRSನಲ್ಲಿ, ಕಬಿನಿನಲ್ಲಿ, ಆರಂಗಿನಲ್ಲಿ ನೀರು ಆ ಭಾಗಕ್ಕೆ ಹೋಗುತ್ತೆ. ಈ ಕಡೆ ಕಪ್ಪರ್ ಕೃಷ್ಣ ಇದ್ದಾವೆ, ತುಂಗಭದ್ರಾ ಇದೆ, ಹೋಗುತ್ತೆ ನೀರು. ನಾವು 17 27 ತಾಲೂಕಿನಲ್ಲಿ ಏನು ಕರ್ಮ ಮಾಡಿದ್ದೀವಿ ಆ ಕರ್ನಾಟಕ ರಾಜ್ಯದಲ್ಲಿ, ಮಧ್ಯ ಕರ್ನಾಟಕದ ಸೃಷ್ಟಿ ಮಾಡ್ತೀವಿ, ನೀರನ್ನು ನಾವು ತರ್ತೀವಿ, ನಮ್ಗೆ ಹೋರಾಟ ಮಾಡಿ, ಇಲ್ಲಾಂದ್ರೆ ನಮ್ಮ ಕೈ ಬಿಟ್ಬಿಡಿ ಅಂತೇಳಿ ಕೇಳಿದ್ವಿ. ಹೋರಾಟ ಮಾಡಿದ್ವಿ, ವಿಧಾನಸಭೆಯಲ್ಲಿ ಮಾತಾಡಿದ್ವಿ. ಹೋರಾಟ ಮಾಡಿ ತಂದು ನೀರು ಕೊಟ್ಟಿರ್ತಕ್ಕಂಥ ನಮಗೆ ಈ ರೀತಿ ನೀವು ಅಗೌರವ ತೋರಿಸುವಂಥ ಜಲಕ್ಕೆ ಏನು ಕ್ರಾಂತಿ ನಾನು ಇದ್ರ ಕ್ರಾಂತಿ ಮಾಡ್ತೀನಿ. ಆಮೇಲೆ ಇನ್ನೊಂದು ರಕ್ತ ಕ್ರಾಂತಿ ಆಗುತ್ತೆ ಅಂತ ಹೇಳಿದ್ವಿ. ಆ ವಿಚಾರಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಣ್ಣವರ ಮೇಲೆ ಆಪಾದನೆ ಇಲ್ಲದೆ ಇದ್ದಾಗ ಇವರೇನು ಕೆಟ್ಟದಾಗಿ ಅವ್ರ ಮೇಲೆ ಆಪಾದನೆ ಮಾಡಿಸಿ ಪಳ್ಳು ಪಳ್ಳು ಇದು ಮಾಡ್ತಾ ಇದ್ದಾರೆ. ಅವರನ್ನೇನಾದ್ರೂ ಮುಖ್ಯಮಂತ್ರಿಗಳಿಂದ ಇಳಿಸಿದ್ರೆ ಸಂಘರ್ಷ ಆಗತ್ತೆ.
ಜನ ಹೊಡೆದಾಡ್ತಾರೆ, ಜನ ದಂಗೆ ಹೇಳ್ತಾರೆ ಅಂತ ಹೇಳಿದ್ದೀನಿ. ಏನು ತಪ್ಪೇನು? ಇನ್ನೇನು ಹೇಳ್ಬೇಕಾಯ್ತು? ಮುತ್ತು ಕೊಡ್ತಾರೆ ಅಂತ ಹೇಳ್ಬೇಕಾಯ್ತು. ಸಿದ್ದರಾಮಯ್ಯ ತೆಗೆದು ನಿಮಗೆಲ್ಲ ಬಂದು ಮುತ್ತು ಕೊಡ್ತಾರೆ ಅಂತ ಹೇಳ್ಬೇಕಾಯ್ತು. ನಾನು ಅದನ್ನೇ ಹೇಳ್ಬೇಕು. ಜನ ಭಾವನೆ ಹೆಂಗಿದೆ ಅದು ಗೊತ್ತಾಗಲ್ಲ. ಮೊನ್ನೆ ಹಾಸನದಲ್ಲಿ ನಡೆದ ಸಭೆ, ಸಿದ್ದರಾಮಣ್ಣನ ಬರೀ ಒಂದು ಇದಕ್ಕೆ ಎಷ್ಟು ಲಕ್ಷ ಜನ ಸೇರಿರು ಅಂತ ಗೊತ್ತಾಗ್ತಲ್ಲ ಮೊನ್ನೆ. ಇನ್ನೇನಾರು ಹೆಚ್ಚು ಕಮ್ಮಿ ಮಾಡಿದ್ರೆ ಏನಾಗ್ತದೆ? ಈ ನ್ಯಾಯಬದ್ಧವಾಗಿ ಸಿದ್ದರಾಮಣ್ಣ ತಪ್ಪು ಮಾಡಿದ್ರೆ ನೀವೇನಾದ್ರು ಕ್ರಮ ತಗೊಳ್ಳಿ. ಅವ್ರು ತಪ್ಪು ಮಾಡಿಲ್ಲ, ತಪ್ಪು ಮಾಡದೇ ಇರೋದನ್ನ ನೀವು ಸುಳ್ಳು ಸುಳ್ಳು ಇದು ಮಾಡ್ಕೊಂಡು ಎಂಥದ ಒಂದು 14 ಸೈಟ್ಗೆ ಒಬ್ಬ ಮುಖ್ಯಮಂತ್ರಿ ಹೋಗ್ಬೇಕಲ್ರಿ ಇದು ಮಾಡಕ್ಕೆ. ಒಬ್ಬ ಮುಖ್ಯಮಂತ್ರಿ ಮನಸ್ಸು ಮಾಡಿ ಸೈಟ್ ತಗೋಬೇಕು ಅಂದ್ರೆ ಒಂದು ದಿವ್ಸಕ್ಕೆ 1000 ಸೈಟ್ ಬೇಕಾದ್ರೂ ಬರೀ ಸಾಯಂಕಾಲದಲ್ಲಿ. ಅಂಥದ್ದು ನೀವು 14 ಸೈಟ್ಗೆ ಸುಮ್ಮನೆ ಏನೇನೋ ಹೇಳ್ಕೊಂಡು ಎಂಥದ್ದು ಅದ್ರಲ್ಲಿ ಹೇಳಿ ಏನೈತೆ ಅದರಲ್ಲಿ? ಇವ್ರಿಗೂ ಅದಕ್ಕೆ ಸಂಬಂಧ ಏನು? ಗಿಫ್ಟ್ ಬಂತು, ಗಿಫ್ಟ್ ಕೊಟ್ಟರು, ಕೊಟ್ಟಿರೋರು BJPಯವರೇ, ಅವರು ಮೂಡಾದಲ್ಲಿ ಅಧ್ಯಕ್ಷರು ಅವರೇ. ಯಾಕೆ ಕೊಟ್ಟರು? ಅವ್ರು ನೀಡಿದ ಹಾಕಿ ಮತ್ತು ನೀವು ಅವ್ರಿಗೆ ಕೇಳಿ ಕೊಟ್ಟಾರಲ್ಲ ಸೈಟ್ನ, ಇಲ್ಲ ಇವ್ರೇನಾರ ಸಿದ್ದರಾಮಯ್ಯನವ್ರು ಎಲ್ಲಾರು ಬರ್ಕೊಟ್ಟಾರೇನ್ರಿ ನೀವು ಕೊಡದೇ ಇದ್ರೆ ನಿಮ್ಮನ್ನು ಇದು ಮಾಡ್ತೀನಿ ಅದು ಮಾಡ್ತೀನಿ ಅಂತ ಒಂದು ಉದಾಹರಣೆ ಐತೆ ಅಂದ್ರೆ. ಇಂಥ ಪರಿಸ್ಥಿತಿನಲ್ಲಿ ತಂದು ಇವರು ಸಿದ್ದರಾಮಣ್ಣನ ಬಗ್ಗೆ ಏನಾದ್ರು ಮಾಡಿದ್ರೆ ಜನ, ಸಾಮಾನ್ಯ ಜನ ಇವತ್ತು ಯಾರ್ಯಾರು ಬಡವರಿದ್ದಾರೆ ಆ ವರ್ಗದ ಜನ ದಂಗೆ ಹೇಳ್ತಾರೆ, ಕ್ರಾಂತಿ ಆಗುತ್ತೆ ಅಂತ ಹೇಳಿದ್ರು. ಅದೇ ನಾನು ಹಿಂದೆ ಮುಂದೆಲ್ಲ ಅದು ಹೇಳಿ ಎಷ್ಟು ವರ್ಷ ಅಲ್ಲ, 6 ತಿಂಗಳು ಆಗುತ್ತೆ DC office ಮುಂದೆ ಹೇಳಿ ಅದನ್ನ ಈಗ ತಗೊಂಡು ಕೂತಾರೆ, ಕ್ರಾಂತಿ ಆಗುತ್ತೆ ಅಂದರು. ಇನ್ನೇನಂತ ಹೇಳ್ಬೇಕು? ಮುತ್ತು ಕೊಡ್ತಾರೆ ನಿಮಗೆಲ್ಲ ಬಂದು ಎದ್ದೆದ್ದು ಅಂತ ಹೇಳೋದು. ನನ್ನ ಭಾಷೆ ಅಷ್ಟು ಹೊರಟು ಭಾಷೆಯಲ್ಲೇ ಮಾತಾಡ್ತೀನಿ, ವಿಧಾನಸೌಧದಲ್ಲೂ ಮಾತಾಡ್ತೀನಿ, ಎಲ್ಲಿಗೆ ಹೋದ್ರೂ ನಾನು ಮಾತಾಡೋದೆ ಸ್ವಲ್ಪ ಹಳ್ಳಿ ಭಾಷೆನ ಉಪಯೋಗಿಸ್ತೀನಿ. ಏನಕ್ಕೆ ಜಲಕ್ರಾಂತಿ ಮಾಡಿ, ಜಲಕ್ರಾಂತಿ ಆಗ್ದಲೇ ಕಣ್ಕಟ್ಟೆ ಹೋಬಳಿಗೆ ಒಬ್ಬ ನಾಯಕರು, ಹೆಸರು ಹೇಳೋದಿಲ್ಲ ನಾನು ಇದ್ದೆ ಒಂದು ಜಿಲ್ಲಾ ಪಂಚಾಯತಿ ಚುನಾವಣೆ ಸಂದರ್ಭದಲ್ಲಿ, ಸೂರ್ಯ ಪೂರ್ವದಲ್ಲಿ ಹುಟ್ಟೋದು ಎಷ್ಟು ಸತ್ಯ ಅಷ್ಟೇ ಸತ್ಯ, ಕಣ್ಕಟ್ಟೆ ಹೋಬಳಿ ನೀರು ಬರಲ್ಲ ಅಂತ ಹೇಳಿದ್ರು. ಇವತ್ತೇನಾಗಿದೆ ಕಣ್ಕಟ್ಟೆ ಹೋಬಳಿಗೆ? 9 ಕೆರೆ 8 ಕೆರೆ ತುಂಬಿಲ್ವಾ? ತುಂಬಿದವರಲ್ಲಿ ಇವತ್ತು 8 ಕೆರೆ ಬಾಗಿನ ಹರಿಸ್ಬೇಕು. ಯಾರು ತಂದದ್ದು? ಬಸವರಾಜ ಬೊಮ್ಮಾಯಿಯವರಿಗೆ ವಿಧಾನಸಭೆಯಲ್ಲಿ ಹೇಳಿದೆ, ನೀನು ಪೈಪ್ ಲೈನ್ ದಪ್ಪದಿಟ್ಕೊಟ್ರೆ ನಿನ್ಗೊಂದು ಚಿನ್ನದ ಉಂಗುರ ತೋರಿಸ್ತೀನಿ ಅಂತ. ಬಾಳೆಹೊನ್ನೂರು ಜಗದ್ಗುರುಗಳ ಎದುರು ತೋರಿಸಿದೆ. ಹೋರಾಟ ಮಾಡಿದೆ ನಾನು. 100 ಕಡೆ ಹೇಳ್ಯಾರ ಯಡಿಯೂರಪ್ಪನವರು, ಶಿವಲಿಂಗೇಗೌಡರ ಹೋರಾಟ ಫಲ ಬಂದಿದೆ ನೀವು. ಯಡಿಯೂರಪ್ಪನವರು ಕೊಟ್ಟು ನೀನು ನನ್ನ ಹತ್ರ ಇದೆ, ಮುಖ್ಯಮಂತ್ರಿ ನನ್ನ ಹತ್ರ ಇದೆ, ನಂದು ಹೋರಾಟ ಮಾಡಿದ್ದೀನಿ ನಾನು. ಹೋರಾಟ ಮಾಡಿ ಇಡೀ ಕಣ್ಕಟ್ಟೆ ಹೋಬಳಿ ಇವತ್ತು 20 ಅಡಿ ನೀರು ಸಿಗ್ತೈತೆ, 10 ಅಡಿ ನೀರು ಸಿಗ್ತೈತೆ.
ಅಲ್ಲಿ ಯಾವ್ಯಾವ ಜಮೀನು ಐತೋ ನನಗೆ ಗೊತ್ತಿಲ್ಲ. ಆ ಎಂಜಿಗಳು ಎಂಥದ್ದು ಬೈರ್ನಾಥ್ನಳ್ಳಿ, ಅವರು ಬೈರ್ನಾಥ್ನಳ್ಳಿಯರು, ಮತ್ತು ಆ ಕಡೆ ಕಣ್ಕಟ್ಟರೆಲ್ಲ. ನಾವು ಅರಸೀಕೆರೆ ಟೌನ್ ಪ್ರವೇಶ ಮಾಡಬೇಕಾದ್ರೆ ಈ ಸೀದಾ ಇಲ್ಲಿಗೆ ಬಂದು ಎಲ್ಲಿಗೆ ಈ ಸಾಯಿನಾಥ ರೋಡಿವರೆಗೂ ಅವರು ಬರಬೇಕು. ಬಂದು ಆಮೇಲೆ ಅವ್ರು ಎಲ್ಲೆಲ್ಲಿಗೆ ಹೋಗ್ಬೋದು. ಅವ್ರೇನು ಹೇಳ್ತಾರೆ, ತಾಲೂಕ್ ಪಂಚಾಯತಿ ತಾಲೂಕ್ ಆಫೀಸ್ಗೆ ನಮ್ಮ ಜನ ನಾವು ಹೆಚ್ಚಿಗೆ ಬರೋದು, ನಮಗೆ 3/4 ಕಿಲೋಮೀಟ್ರ್ ಆಗುತ್ತೆ ತಾಲೂಕು ಆಫೀಸ್ ಬೈರ್ನಾಥ್ನಳ್ಳಿಯಿಂದ 3/4 ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿ ಒಂದು ಇಂಟರ್ನಲ್ ರಿಂಗ್ ರೋಡ್ ಮಾಡಿಕೊಡ್ರಿ ನನಗೆ ಅಂತ ತಗೊಂಬಂದು ರಿಂಗ್ ರೋಡ್ ತಗೊಂಬಂದು ಮಾಡಿಕೊಡಿ ಅಂತ ಒಂದು ಅರ್ಜಿ ಕೊಟ್ಟರು. ಅರ್ಜಿ ಕೊಟ್ಟಾಗ ನಾನೇನು ಮಾಡಿದೆ, ಅದಕ್ಕೆ ರಿಂಗ್ ರೋಡ್ ಕೊಟ್ಟು ರಿಂಗ್ ರೋಡನ್ನು ಮಾಡಿಸೋಣ ಅಂತೇಳಿ ರಿಂಗ್ ರೋಡು ಪ್ಲಸ್ ಅಲ್ಲಿ ಒಂದು ಹಳ್ಳ ಇದೆ, ದೊಡ್ಡ ಹಳ್ಳ ಹೋಗುತ್ತೆ. ಇಲ್ಲಿ ನಾವು ಮಾಡಿದ್ದೀವಲ್ಲ ಹಳ್ಳ, ಅದೇ ಹಳ್ಳ ಮುಂದೆ ಹೋಗುತ್ತೆ. ಆ ಹಳ್ಳಕ್ಕೆ ಸೇತುವೆ ಮಾಡಿದ್ರೆ ರೋಡ್ ಮಾಡಿದರೆ ಏನೂ ಪ್ರಯೋಜನ ಇಲ್ಲ. ಅದಕ್ಕೆ ನಾನೇನು ಮಾಡಿದೆ, ಒಂದು ಸೇತುವೆನೂ ಮಾಡಿ ರೋಡ್ನು ಮಾಡಿ ಅದನ್ನು ಎಂಜಗೋಡ್ನಹಳ್ಳಿ ತಾಲೂಕು ಆಫೀಸು ಲೇಔಟ್ಗೆ ಇದ್ರ ಹತ್ರಕ್ಕೆ, ಅದಕ್ಕೆ ಹೌಸಿಂಗ್ ಬೋರ್ಡ್ ಲೇಔಟ್ ಐತಲ್ಲಪ್ಪ, ಇದು ಎಂಜುಗಳು
ಚರ್ಚ್ ಹಿಂಭಾಗ ಇದು ಸ್ಕೂಲು, ಸೆಂಟ್ ಮೇರಿ ಸ್ಕೂಲ್ ಹಿಂಭಾಗ.
ಅಲ್ಲ ರೀ, ಸೆಂಟ್ ಮೇರೀಸ್ ಹಿಂಭಾಗ ಅಲ್ಲಿ ತಗೊಂಡೋಗಿ ಕನೆಕ್ಟ್ ಮಾಡಿದ್ದು. ಈಗ 5 ಕಿಲೋಮೀಟ್ರ್ ಬಳಸಿ ಅವ್ರು ಹಂಗೋಗಿ ಛತ್ರ ಇದ್ರ ತಕ್ಕ ಬಂದು ಬಂಕ್ ಹತ್ರಕ್ಕೆ, KV bunk ಹತ್ರಕ್ಕೆ, ಅಲ್ಲಿಂದ ತಾಲೂಕು ಆಫೀಸ್ಗೆ ಹೋದಾಗ ಅವರು ತಾಲೂಕು ಆಫೀಸಿಗೆ ಬರೋಕ್ಕೆ ಅವರೇನು ನಮ್ಮ ಕೆಲಸ ಎಲ್ಲ ತಾಲೂಕು ಆಫೀಸಲ್ಲಿರೋದು. ಇಲ್ಲಿಂದ 5 ಕಿಲೋಮೀಟ್ರ್ ಬಳಸಿ ಅಲ್ಲಿ ಬರಬೇಕು, ಇಲ್ಲಿ ಒಂದು 3/4 1 ಕಿಲೋಮೀಟ್ರ್ ಒಳಗೆ ನಾವು ಅಲ್ಲಿ ಹೋಗ್ತೀವಿ, ಮಾಡಿಕೊಡಿ. ಅದರೊಳಗೆ ಅಲ್ಲಿ ಯಾರ್ಯಾರು ಜಮೀನು ತಗೊಂಡರೋ, ಯಾರ್ಯಾರು ಲೇಔಟ್ ಮಾಡ್ತಾವ್ರೋ ಅದೆಲ್ಲ ನಾನು ಯಾಕೆ ನೋಡೋಕೆ ಹೋಗೋಣ. ಅವರು ಬೈರ್ನಾಥ್ನಳ್ಳಿಯವರು ಒಂದು ದೇವಸ್ಥಾನದ ಓಪನಿಂಗ್ ನನಗೆ ಕರೆದ್ರು. ಕರೆದಾಗ ಅಣ್ಣ ಇದೊಂದು ನಮಗೆ ಇಲ್ಲಾಂದ್ರೆ ನಾವು ಇಲ್ಲಿಂದ ಹೋಗಿ ಅಲ್ಲಿ ಬರ್ಬೇಕಣ್ಣ, ಇದೊಂದು ಮಧ್ಯ ರೋಡನ್ನು ಒಂದು ಸೇತುವೆಯನ್ನು ಮಾಡಿಕೊಡೋಣ ಅಂತ ಕೇಳಿದ್ರು. ಮಾಡಿಕೊಟ್ರು ಒಂದು ಸೇತುವೆ. ಏನು ನಮ್ಮ ಅಪ್ಪನ ಮನೆ ಮಾಡಿಸಿದ್ರು, ಹಳ್ಳಕ್ಕೆ ಮಾಡಿದ್ದೆ, ಸರ್ಕಾರಿ ಹಳ್ಳಕ್ಕೆ ಮಾಡಿದ್ದೆ. ಸರ್ಕಾರದ ಹಳ್ಳ, ಸರ್ಕಾರಿ ಖರಾಬ್ ಜಾಗ ಐತೆ, ರೋಡ್ ಮಾಡಿದೆ. ಖರಾಬ್ ಜಾಗದಲ್ಲಿ ರೋಡ್ ಮಾಡ್ತಾರೆ ಅವ್ರು. ಇನ್ನೂ ಅವ್ರು ಮುಕ್ತಾಯ ಆಗಿಲ್ಲ, ಇನ್ನೂ ಕೆಲಸ ಅಂಡರ್ ಕನ್ಸ್ಟ್ರಕ್ಷನ್ ಇದೆ. ಅಲ್ಲಿ ಯಾರೋ ನಮಗೆ ಬೇಕಾದವರು ಅವರು ಇವರು ಜಮೀನು ತಗೊಂಡ್ಬಿಟ್ಟು ಲೇಔಟ್ ಮಾಡಕ್ಕೆ ಕೊಡ್ತಾರೆ, ಮಾಡ್ಕೊಳ್ಳಿ ಬಿಡು ಲೇಔಟ್. ನಮ್ಮಪ್ಪಂದು ಏನು ಹೋಗ್ಬೇಕು? ಲೇಔಟ್ ಮಾಡಿದೇನಂತೆ ಮಾಡ್ಕೊಳ್ಳಿ. ಸರ್ಕಾರಿ ಹಳ್ಳಕ್ಕೆ ಕಟ್ಟಿದ್ದಾರೆ, ಏನು ಎಷ್ಟು ಕಟ್ಟಿಲ್ಲ ಅಂದರೆ ಸರ್ಕಾರಿ ಹಳ್ಳಗಳಿಗೆ ಯಾವಂದರ ಖಾಸಗಿ ಜಮೀನು ಒಳಗೆ ಕಟ್ಟಿಕೊಟ್ಟಿದ್ರೆ, ಖಾಸಗಿಯನ್ನು ಜಮೀನಿಗೆ ಕಟ್ಟಿಕೊಟ್ಟಿದ್ರೆ ತಪ್ಪ.
ಹಳ್ಳ ಕ್ಲಿಯರ್ ಮಾಡಿದ್ರೆ ಸಮಸ್ಯೆ ಇಲ್ಲ. ಹಳ್ಳದ ಬೇರೆ ಮಾಡಿದ್ರೆ, ಹಳ್ಳ ಕ್ಲಿಯರ್ ಮಾಡಿದ್ರೆ ಸಮಸ್ಯೆನೇ. ಹಳ್ಳದ ಮೇಲೆ ಸೇತುವೆ ಮಾಡಿದ್ರೆ ಓಡಾಡಕ್ಕೆ ಅನುಕೂಲ.
ಹಾಂ, ಓಡಾಡ್ತಾರೆ. ಈಗ ರೋಡ್ ಆಗುತ್ತೆ, 3/4 ಕಿಲೋಮೀಟ್ರ್ ಒಳಗೆ ಅಲ್ಲಿ ಹೋಗ್ತಾರೆ. ಅವನ ಕಂಟ್ರಾಕ್ಟಿಗೆ ನಾನು ಒಂದು 50 ಸಾರಿ ಹೇಳಿದೆ. ಅಲ್ಲಿ ಜನ ಎಲ್ಲ ನಾನು ಕೇಳ್ತಾ ಇರೋದು, ಬರೀ ಸೇತುವೆ ಮಾಡಿ ನಿಲ್ಲಿಸ್ಬಿಟ್ಟ, ರೋಡ್ ಮಾಡಲ್ಲ, ರೋಡ್ ಮಾಡಲ್ಲ.
ಫಂಕ್ಷನ್ ಹೋದಾಗೆಲ್ಲ ಎಷ್ಟೋ ಸಲ ಬೆಳಿಗ್ಗೆ ಹೇಳಿದ್ರಲ್ಲ ಸರ್, ಆ ಫಂಕ್ಷನ್ ಹೋದಾಗೆಲ್ಲ ಅದನ್ನೇ ಹೇಳ್ತಿದ್ರಲ್ಲ, ಕೇಳ್ತಿದ್ರಲ್ಲ.
ಅಲ್ಲ, ಎಲ್ಲ ನಾನು ಸಾಮಾನ್ಯವಾಗಿ ನಮ್ಮ ಜನ, ಈ ನಮ್ಮ ಅಮ್ಮಪ್ಪರು ಆ ಕಡೆಯಿಂದ ಬರ್ತಾರಲ್ಲ, ಕಲ್ಲೇಶಪ್ಪ ಆ ಕಣ್ಕಟ್ಟರೆಲ್ಲ, ಏ ಅಣ್ಣ ನಾವು 5 ಕಿಲೋಮೀಟ್ರ್ ಆಗುತ್ತೆ ಅಣ್ಣ ಬಳಸಿ ಬರೋದು.
ಎಲ್ಲ ಕೇಳಿ. ಆ ಸೀರೆ ಹಚ್ಚಕ್ ಹೋದಾಗ, ಸೀರೆ ಹಚ್ಚಕ್ ಹೋದಾಗೆಲ್ಲ ಕೇಳಿದ್ರು ಸರ್. ಬಾಗ್ನ ಬಿಡಕ್ ಹೋದಾಗ ಇದಕ್ಕೆಲ್ಲ ಕೇಳಿದ್ರಲ್ಲ.
ಆವಾಗ ಈ ಇವು ಈ ಲೇಔಟ್ ಇವರು ಅದು ಲೇಔಟ್ದಾರರಿಗೂ ಅನುಕೂಲ ಆಗಿರ್ಬೋದು, ನಾನಿಲ್ಲ ಅಂತ ಹೇಳೋದು. ಯಾರು ಅಲ್ಲಿ ಮಾಡಕ್ಕೆ ಕೊಟ್ಟರೆ ಅವ್ರೇನು ರೋಡ್ ಮಾಡ್ತಾರೆ ಮಾಡೋಕ್ಕಾಗತ್ತಾ? ಒಂದು ರಿಂಗ್ ರೋಡ್ ಆಗಬೇಕು. ಲೇಔಟ್ ದಾರ ಮಾಡಿದ್ರು ಅಂತ ಬಿಡಿಸಿ ಕಟ್ಟಿಸ್ತಾನೆ ಅವನು. ಎಂತಂದ್ರೆ ಚಿಕ್ಕದು ಮಾಡ್ಕೊಂಡು ಲೇಔಟ್ ಮಾಡ್ತಾನೆ, ಅದ್ರೊಳಗೆ ಎಲ್ಲ ಹೋಗ್ತಾಗತ್ತಾ? ಜನ ಎಲ್ಲ ಹೋಗ್ತಾಗತ್ತ ಲೇಔಟ್ ಒಳಗೆ? ಅದು ಒಂದು ರಿಂಗ್ ರೋಡ್, ಅರಸೀಕೆರೆಗೆ ಅತಿ ಅವಶ್ಯಕತೆ ಇರುವಂಥ ರಸ್ತೆ ಅದು. ಅದನ್ನು ಇವು ಯಾವುದು ಏನು ಅಂತ ಗೊತ್ತಿಲ್ಲ ಇವಕ್ಕೆ. ಹೋಗ್ಬಿಟ್ಟು ಅದನ್ನೇನೋ ಮಾಡಿಬಿಟ್ಟು ಲೇಔಟ್ ಮಾಡ್ಕೊಂಡು ದುಡ್ಡು ಹೊಡಿ. ಏನು ಲೇಔಟ್ ಮಾಡ್ಕೊಂಡು ದುಡ್ಡು ಹೊಡಿತಾರೆ ಇವ್ರು? ಹೊಡಿಲಿಲ್ಲ ಹಿಂದೆಲ್ಲ ದುಡ್ಡ ಲೇಔಟ್ ಮಾಡ್ಕೊಂಡು ಯಾರು ತಗೊಂಡ್ರು ಅಂತ ಗೊತ್ತಿಲ್ವ? ಹಂಗೆ ಎಲ್ಲ ಇವೆಲ್ಲ ಬಿಡಬೇಕು. ಏನು ರಾಜಕೀಯದಲ್ಲಿ ನಾವು ಇದೀವಿ ಅಂತ ತೋರ್ಸೋಕ್ಕೆ ಸ್ಟೇಟ್ಮೆಂಟ್ಗಳನ್ನ ಕೊಟ್ಟು ಅಲ್ಲೇನೋ ಮಾಡೋವಂಥದ್ದನ್ನ ಇವೆಲ್ಲ ಕೈ ಬಿಡ್ಬೇಕು. ನಾನು ಅವ್ರ ಬಗ್ಗೆ ಎಲ್ಲ ಮಾತಾಡೋಕೆ ನನಗೆ ಇಂಟ್ರೆಸ್ಟ್ ಇಲ್ಲ, ನಾನು ಮಾತಾಡೋದಿಲ್ಲ, ಅದರ ಅವಶ್ಯಕತೆ ನನಗಿಲ್ಲ. ನಾನು ಜಲಕ್ರಾಂತಿನ ನಿಜವಾಗ್ಲೂ ಅರಸೀಕೆರೆ ತಾಲೂಕಿಗೆ ಮಾಡಿದ್ರೆ ನೀವು ಬರೀರಿ, ನಿಜ ಸ್ಥಿತಿ ಇದ್ರೆ. ಇಲ್ಲ ಇವ್ರು ಸುಳ್ಳು ಹೇಳ್ತಾವನೆ ಅಂತ ಬರೀರಿ. ಪಾಪ ನಮಗೆ ಹಾಸನದ ಇವರಿಗೆ ಗೊತ್ತದಲ್ಲೇ ಏನಾದ್ರು ಬರೆದಿರ್ಬೋದು, ನೀವು ಬರಿಬೇಕು. ನಿಮ್ಮ ಸ್ಥಿತಿ ಗೊತ್ತಿದೆಯಲ್ಲ. ಈಗ ಇನ್ನು 8 ದಿವಸಕ್ಕೆ ಕಣ್ಕಟ್ಟೆ ಹೋಬಳಿಗೆ ಬಾಗಣ ಬಿಡಕ್ಕೆ ಬರ್ತೀವಿ, ನೀವು ಬರೀರಂತೆಲ್ಲ ಬಾಗಣ ಬಿಡಕ್ಕೆ ಕಣ್ಕಟ್ಟೆ ಕೆರೆ.